ರಾಜ್ಯದಲ್ಲಿ ವರುಣನ ಆರ್ಭಟ ಮುಂದುವರೆದಿದ್ದು, ಅದೇ ತೆರನಾಗಿ ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ವರುಣನ ಆರ್ಭಟ ಜೋರಾಗಿಯೇ ಇದೆ ಅಂತ ಹೇಳ್ಬೋದು. ಹೀಗಾಗಿ ನವಿಲು ತೀರ್ಥ ಜಲಾಶಯಕ್ಕೆ ಸಾಕಷ್ಟು ನೀರು ಹರಿದು ಬರ್ತಾ ಇರೋದ್ರಿಂದ 1644 ಕ್ಯೂಸೆಕ್ಸ್ ಒಳಹರಿವು ಇರೋದ್ರಿಂದ ಅದೇ ಪ್ರಮಾಣವಾಗಿ 1644 ಕ್ಯೂಸೆಕ್ಸ್ ನೀರನ್ನು ಈಗ ಹೊರಬಿಡಲಾಗ್ತಾ ಇದೆ. ನಾವೀಗ ಸದ್ಯ ರಾಮದುರ್ಗ ಪಟ್ಟಣದ ತೇರು ಬಜಾರ್ದ ಹಳೆ ಫೂಲ್ ಸೇತುವೆ ಮೇಲಿದ್ದೀವಿ. ಹಳೆ ಫೂಲ್ ಸೇತುವೆ ಈಗ ಸಂಪೂರ್ಣ ಜಲಾವೃತವಾಗಿದ್ದು, ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಇಲಾಖೆ ಈ ಹಳೆ ಫೂಲ್ ಮೇಲೆ ಯಾರೂ ಸಂಚರಿಸಬಾರ್ದು ಅಂತೇಳಿ ಬ್ಯಾರಿಗೇಟನ್ನು ಹಾಕಿ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದೆ. ನೀವು ನಮ್ಮ ಬಲಭಾಗದಲ್ಲಿ ನೋಡ್ಬೋದು, ಈಗಾಗಲೇ ಹಳೆ ಸೇತುವೆ ತುಂಬ ಜಲಾವೃತವಾಗಿರುವಂಥದ್ದು. ಹೀಗಾಗಿ ಹಳ್ಳಿಗಳಿಗೆ ಹೋಗ್ತಕ್ಕಂಥ ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಕಡಿತವಾಗಿರುವಂಥದ್ದು. ಜೊತೆಗೆ ನವಿಲು ತೀರ್ಥ ಜಲಾಶಯದಿಂದ 1644 ಕ್ಯೂಸೆಕ್ ನೀರನ್ನು ಹೊರಬಿಡಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಹೊಲಗದ್ದೆಗಳಿಗೆ ನೀರು ನುಗ್ಗಿರುವಂಥದ್ದು, ಜೊತೆಗೆ ಸಾಕಷ್ಟು ನೀರು ಕೂಡ ಬಂದಿದೆ. ಹೀಗಾಗಿ ಹಳೆ ಫೂಲ್ ಏನಿದೆ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಜೊತೆಗೆ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಗುಡಿಗಳಿಗೂ ಕೂಡ ಈಗ ನೀರು ನುಗ್ಗಿರುವಂಥದ್ದು. ಜೊತೆಗೆ ಇವತ್ತು ಬೆಳ್ಳಂಬೆಳಗ್ಗೆ ಕೂಡ ಮಳೆಯ ಆರ್ಭಟದಿಂದ ಒಂದು ಮನೆ ಕುಸಿತವಾಗಿ ಒಬ್ಬ ವ್ಯಕ್ತಿಯು ಕೂಡ ಸಾವನ್ನಪ್ಪಿರುವಂತಹ ಘಟನೆ ನಿರ್ಮಾಣವಾಗಿದ್ದು, ಸಾಕಷ್ಟು ಮಳೆಯಿಂದ ಅವಾಂತರಗಳು ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಸೃಷ್ಟಿಯಾಗಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಇವತ್ತು ಕೂಡ ಶಾಲಾ ಶಾಲೆಗಳಿಗೆ ರಜೆಯನ್ನು ಘೋಷಿಸಿದ್ದಾರೆ ಮುಂಜಾಗ್ರತಾ ಕ್ರಮವಾಗಿ. ಈ ನಿಟ್ಟಿನಲ್ಲಿ ನವಿಲು ತೀರ್ಥ ಜಲಾಶಯಕ್ಕೆ ಸಾಕಷ್ಟು ಒಳಹರಿವು ಆಗ್ತಾ ಇರೋದ್ರಿಂದ 1644 ಕ್ಯೂಸೆಕ್ಸ್ ನೀರು ಒಳಹರಿವು ಇರೋದ್ರಿಂದ 1644 ಕ್ಯೂಸೆಕ್ಸ್ ನೀರನ್ನು ಕೂಡ ಹೊರಬಿಡಲಾಗ್ತಾ ಇದೆ. ಈ ಒಟ್ಟಿನಲ್ಲಿ ಹೇಳಬೇಕಂದ್ರೆ ಮುಂಜಾಗ್ರತಾ ಕ್ರಮವಾಗಿ ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಈಗಾಗಲೇ ತಾಲೂಕು ಆಡಳಿತ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ ಪವನ್ ದೇಶಪಾಂಡೆ, JBM news, Ramdurg.